ಇನ್ನೊಂದು ಜಾಗನ್ಯಾಗ ತಮ್ಮ ಈ ಗಂಡ ದೇವರು ಒಳಗ ಬರಂಗಿಲ್ಲ ಮನ್ಯಾಗ.
ಏನಾಗ್ಯದ? ಯಾವ ಜಾಗದಾಗ ಬರಂಗಿಲ್ಲ ಇವ್ ಗಂಡ ದೇವ್ರ?
ನಾವ್ ಹೆಣ್ಮಕ್ಳಿಗೆ ಎಟ್ಟು ಮೈಲಿಗೆ ಮುಡ್ಚಟೈತಿ, ನಾವು ಹೋಗಂಗಿಲ್ಲ. ಗಂಡಿಗೇನ ಮೈಲಿಗೆ ಮುಡ್ಚಟೈತಿ, ಇವನು ಬರಂಗಿಲ್ಲ ಒಳಗ.
ಎಲ್ಲಿ ಬರಂಗಿಲ್ಲ ಇವ?
ಈಗ ಕೂಸ್ ಹುಟ್ಟಿದ ಬಳಕ 5ನೇ ದಿವ್ಸಿಗೆ ಐದೇಶಿ ಮಾಡ್ತಾರ.
ಐದೇಶಿ ಮಾಡ್ತಾರ್ಲೆ.
ಐದೇಶಿ ಮಾಡ್ತಾರು. ಐದೇಶಿ ಮಾಡ್ಬೇಕಾದ್ರ ಆ ಒಳಗ ಬರ್ಬೇಕಾದ್ರ ಗಂಡ ದೇವ್ರಿಗೆ ಬರ್ಲಾಕ ಲಾಯಕ ಇಲ್ಲ, ಬರಂಗಿಲ್ಲವ.
ಎಲ್ಲಿಲ್ಲ.
ಇವ್ರ ಬ್ರಹ್ಮದೇವ ಬಾಕಲು ಹೊರಗ ಕುಂಡಿರ್ತತಿ, ಬೇಡ್ಕೊಳ್ಳೋರ್ಗತ್ಲೆ ಒಳಗ ಬರೋ ತಾಕತ್ತಿದಕ್ಕಿಲ್ಲ.
ಎಲ್ಲಿಲ್ಲ.
ಒಳಗ ಹೋಗಿ ಅದು ಹೆಂಗ?
ಹೆಂಗ?
ನನ್ನ ಸೆಟಿವಿನ ಬರಿಬೇಕು ಇವ್ರ ಅಪ್ಪನ ಹಣಿಬಾರ.
ಹ್ಞೂ.
ಹೆಂಗ?
ಹೆಂಗ?
ಇದು ಕಂಬೋಗಿ ಸುರೇಶ ಕಂಬೋಗಿ ಹುಟ್ಟಬೇಕ. ಏ ಸತ್ತವ್ರನ್ನೆಲ್ಲ ಎಬಸತ್ತಿದ್ದ ಮತ್ತ ಹಂಗ ಬೇಡತೇದ. ಏ ಇದ ಸುದ್ದಿ ತಿಳಿದ ಬತ್ತು ಒಂದ ಮುದುಕಿಗ. ಆ ಮುದುಕಿ ಮಗ ಸತ್ತಿದ್ದತ್ತ ಅದೇ ಊರಾಗ. ಸತ್ತವ್ರನ್ನೆಲ್ಲ ಎಬಸತಾನ ಅನ್ನುವಂತ ಸುದ್ದಿ ಏತು. ಏ ಮಗನ ಹೆಣ ತಗೊಂಡ ಹೋದಳು ಅವನ ಎದುರೀಗ. ನನ್ನ ಮಗನ ಒಬ್ನ ಎಬಿಸಿ ಕೊಡ ಅಂದ್ಳು ಆವಾಗ. ಆಗ ಒಂದು ಮಾತ ಹೇಳ್ಯಾನತ್ತ ಹೊಳ್ಳೆ ಮುದುಕೀಗ. ಏ ಸತ್ತವ್ರನ್ನೆಲ್ಲ ಎಬ್ಸ್ಲಕ್ ನಂದೇನ ಧರ್ಮಶಾಲಿ ಇಲ್ಲ ಈಗ. ಏ ನಾನು ಒಟ್ಟ ಎಬ್ಸೋದಿಲ್ಲ ಅಂದು ಆವ ಮುದುಕಿ ಹೆಣ ತಂದ ಇಟ್ಲು ತಮ್ಮ ದರ್ಗಾ ಎದುರೀಗ. ಮಗನ ಎಬ್ಸಿ ಕೊಡದಿದ್ರ ನಾನು ಇಲ್ಲಿದ ಹೋಗೋದೇಲ್ಲ. ಏ ಒಟ್ಟ ಅವ ಎಬ್ಸಿ ಕೊಡಲಿಲ್ಲೋ ಆಕೀಗ. ಅದಕ್ಕ ಒಂದ ಮಾತ ಹೇಳಳ ಮುದುಕಿ ಆಗಿನ ಗಳಿಗ್ಯಾಗ. ಮಗನ ಎಬಸು ತನಕ ಕಾಲ ಇಡುವುದಿಲ್ಲೋ ಮಸುತ್ಯಾಗ. ಏ ಒಂದ ಪುರಾಣ ಹಿಂಗ ಮಾತ್ರ ಹೇಳತೈತಿ ಕೇಳತಾಮ. ಏ ಇನ್ನೊಂದು ಮಾತ ಐತಿ ಕೇಳ್ರಿ, ಅದು ಹೆಂಗ? ಒಟ್ಟ ಮೈಲಿಗೆ ಮುಡ್ಚಟ ನಡೆಯುವುದಿಲ್ಲೋ ದರ್ಗಾದ ಒಳಗ.
ಮೈಲಿಗೆ ಮುಡ್ಚಟ ನಡೆಯುವುದಿಲ್ಲ, ಹೆಣ್ಣಿಗೆ ಮೈಲಿಗೆ ಐತಿ ಆತ. ಏ ಅದಕ್ಕ ಹೆಣ್ಣ ಮಗಳ ಹೋಗುವುದಿಲ್ಲ ಒಳಗ. ಇದ ಎಲ್ಲಾತು ಇನ್ನೊಂದು ಜಾಗನ್ಯಾಗ ಕೇಳೋ ಹೆಂಗ್ಯಾಂಗ. ಸ್ವತಃ ಗಂಡ ದೇವ್ರ ಬರುವುದಿಲ್ಲ ಒಟ್ಟ ಮನಿಯಾಗ. ತಮ್ಮ, ಹೆಣ್ಮಗಳಿಗೆ ಮೈಲಿಗೆ ಐತಿ, ಮುಡ್ಚಟ್ಟ ಐತಿ, ಹೊಲಿ ಐತಿ, ತೊಲಿ ಐತಿ, ಬೆಂಕಿ ಅಂತ ಜಾಗ ಐತಿ.
ಹೆಂಗ್ರಿ? ಹಾ ಹಾ.
ಮೈಲಿಗೆ ಮುಡ್ಚಟ ಇಟ್ಕೊಂಡು ಹೆಣ್ಮಗಳ ಒಳಗ ಹೋಗಲಾಕ ಬರಂಗಿಲ್ಲ.
ಬರಂಗಿಲ್ಲ.
ಇದು ಸ್ಪಷ್ಟ ಐತಿ ಯಾವ, ಯಾಕಂದ್ರ ಪಂಚೀಕರಣಿ ಅಭ್ಯಾಸ ಇನಕತಕ ರಾಮಾಯಣಿ ಮಹಾಭಾರತ ಖುರಾನ್ ಆಯ್ತು.
ಹಾ. ಹೌದೌದ್ರಿ.
ಈಗ ಶರೀರ ಶೋಧ ಮಾಡಿ ಹೇಳಬೇಕಾಗ್ಯದ.
ಹಾ, ಹೆಂಗ?
ಮೈಲಿಗೆ ಮುಡ್ಚಟ್ಟ ಅಲ್ಲಿ ನಡೆಯಂಗಿಲ್ಲ, ಅನಾಂಟ್ಲೆ ಹೆಣ್ಮಕ್ಳು ಒಳಗ ಹೋಗಂಗಿಲ್ಲ.
ಒಳಗ್ ಹೋಗಂಗಿಲ್ಲ.
ಇದು ಹೆಣ್ಮಕ್ಳ ಸುದ್ದಿ ಆತು.
ಹಾ.
ಇನ್ನೊಂದು ಜಾಗನ್ಯಾಗ ತಮ್ಮ, ಈ ಗಂಡ ದೇವ್ರ ಒಳಗ ಬರಂಗಿಲ್ಲ ಮನ್ಯಾಗ.
ಏನಾಗ್ಯದ? ಯಾವ ಜಾಗದಾಗ ಬರಂಗಿಲ್ಲ ಇವ್ ಗಂಡ ದೇವ್ರ?
ನಾವ್ ಹೆಣ್ಮಕ್ಳಿಗೆ ಎಷ್ಟ್ ಮೈಲಿಗೆ ಮುಡ್ಚಟ್ಟೈತಿ, ನಾವ್ ಹೋಗಂಗಿಲ್ಲ. ಗಂಡಿಗೇನ ಮೈಲಿಗೆ ಮುಡ್ಚಟ್ಟೈತಿ, ಇವನು ಬರಂಗಿಲ್ಲ ಒಳಗ.
ಎಲ್ಲಿ ಬರಂಗಿಲ್ಲ ಇವ?
ಈಗ ಕೂಸ್ ಹುಟ್ಟಿದ ಬಳಕ 5ನೇ ದಿವ್ಸಿಗೆ ಐದೇಶಿ ಮಾಡ್ತಾರ.
ಐದೇಶಿ ಮಾಡ್ತಾರ್ಲೆ.
ಐದೇಶಿ ಮಾಡ್ತಾರು. ಐದೇಶಿ ಮಾಡ್ಬೇಕಾದ್ರ ಆ ಒಳಗ ಬರ್ಬೇಕಾದ್ರ ಗಂಡ ದೇವ್ರಿಗೆ ಬರ್ಲಾಕ ಲಾಯಕ್ ಇಲ್ಲ, ಬರಂಗಿಲ್ಲವ.
ಎಲ್ಲಿಲ್ಲ.
ಇವ್ರ ಬ್ರಹ್ಮದೇವ ಬಾಕಲು ಹೊರಗ ಕುಂಡಿರ್ತತಿ, ಬೇಡ್ಕೊಳ್ಳೋರ್ಗತ್ಲೆ ಒಳಗ ಬರೋ ತಾಕತ್ತಿದಕ್ಕಿಲ್ಲ.
ಎಲ್ಲಿಲ್ಲ.
ಒಳಗ ಹೋಗಿ ಅದು ಹೆಂಗ?
ಹೆಂಗ?
ನನ್ನ ಸೆಟುವಿನ ಬರಿಬೇಕು ಇವ್ರ ಅಪ್ಪನ ಹಣಿಬಾರ.
ಹ್ಞೂ ಹಾ.
ಹೆಂಗ?
ಹೆಂಗ?
ಇದು ಕಂಬೋಗಿ ಸುರೇಶ ಕಂಬೋಗ್ಯಾಗ ಹುಟ್ಟಬೇಕ.
ಕಾಂಬೈಗ್ಯಾಗ ಹುಟ್ಟಬೇಕ.
ಈ ನಮ್ಮ ಶಿಖರ ಹಳ್ಳ್ಯಾಗ ಬಂದು ಹಾಡ್ಕಿ ಮಾಡ್ಬೇಕ.
ಇಲ್ಲಿ ಹಾಡ್ಕಿ ಮಾಡ್ಬೇಕ.
ಹಾಡಿದ ರೊಕ್ಕ ಎಲ್ಲ ತಂದ ಮಾತ್ರ ನನ್ನ ಕೈಯಾಗ ಕೊಡ್ಬೇಕ.
ಹ್ಞೂ, ನಿಮ್ಮ ಕೈಯಾಗ ಕೊಡ್ಬೇಕ.
ನಾ 10 ರೂಪಾಯಿ ಕೊಟ್ಟಾಗ ಸುಣ್ಣಕ ತಂಬಾಕ ತಿನ್ಕೋತ ಕಟ್ಟಿ ಕುಂಡ್ರಲಿತ್ತಿದ್ರು ಹಣಿಬಾರ ಬರ್ದಕಿ ನನ್ನ.
ತಾಯಿನ.
ನಿಮ್ಮ ಅಪ್ಪ ದೊಡ್ಡವಿದ್ದಂದ್ರ ಒಳಗ ಬಂದು ಹಣಿಬಾರ ಬರಿಬೇಕಾಗಿತ್ತು.
ಬರ್ಬೇಕಾಯ್ತಲ್ಲ ಒಳಗ ಬಂದ.
ಇವಂಗೇನ ಮೈಲಿಗೆ ಮುಡ್ಚಟ ಐತೆನ? ಇಟ್ಟ ಐತ್ ನೋಡಿ.
ಹ್ಞೂ.
ಅವರ್ ಎಲ್ಲಿ ಪ್ರಶ್ನೆ ಐತಿ ಅಲ್ಲಿ ಉತ್ತರ ಐತಿ, ಎಲ್ಲಿ ಉತ್ತರ ಐತಿ ಅಲ್ಲೇ ಪ್ರಶ್ನೆ ಐತಿ.
ಹೌದ್ ಹೌದು.
ಸುಮ್ಮನ ಊರ್ದ ಗುಡ್ಡ ಸುತ್ತಾಕಲತ್ತಿ ಹೆಂಗ?
ಹೆಂಗ?
ತಮ್ಮ, ಮೈಲಿಗೆ ಮುಡ್ಚಟ ಇಟ್ಕೊಂಡ ನಾ ಬರಂಗಿಲ್ಲ, ಮೈಲಿಗೆ ಮುಡ್ಚಟ ಇದ್ದಲ್ಲಿ ನೀ ಬರಂಗಿಲ್ಲ.
ಹಾ ಹಾ. ನೀ ಬರಂಗಿಲ್ಲ.
ಯಾಕಂದ್ರ ಆ ಬಾಣತನ ಮನಿಯೊಳಗ ಮೈಲಿಗೆ ಮುಡ್ಚಟ ಹೊಲಿ ತೊಲಿ ತುಂಬಿ ತುಳುಕ್ತಿರ್ತೈತಿ. ಅಲ್ಲಿ ಗಂಡ ದೇವ್ರ ಒಳಗ ಬರಂಗಿಲ್ಲ.
ಹೌದೌದ್ರಿ. ಏನಿಲ್ಲ.
ಅದ ಮೈಲಿಗೆ ಮುಡ್ಚಟ ಇಟ್ಕೊಂಡು ಹೆಣ್ಮಗಳ ಮುಸುತಿಯಾಗ ಹೋಗಂಗಿಲ್ಲ. ನೀ ಕೇಳಿರುವಂತ ಯಾವ ಪ್ರಶ್ನೆಗೆ ಉತ್ತರ ಬಿಡುಗಡೆ.
ಬಿಡುಗಡೆ.
ಏನ ನೀವೊಂದು ಮಾತು ಹೇಳಿದಿ, ನನಗೊಂದು ಸಂಶಯ ಬಂದದ.
ಏನ್ ಸಂಶಯ ಬಂದದ?
ಗಣಪತಿಗೆ ಜೋಕುಮಾರಕ ಮಾರಿ ಯಾಕೆ ಆಗಂಗಿಲ್ಲ ಇದ್ರ ಬದ್ರತ್ತ ನಾವು ಕೇಳಿವ.
ನೀವು ಕೇಳಿದ್ರಲ್ಲ.
ಇವೊಂದು ಬೇರೆ ಹೇಳತ್ತೇನ್ರಿ.
ಏನ್ ಹೇಳತ್ತಾನು?
ಏ ಗಣಪತಿಗೆ ಜೋಕುಮಾರ್ಗ ಯಾಕೆ ಆರಂಗಿ ಆಗಂಗಿಲ್ಲ ಮಾರಿ ಅಂದ್ರ, ಆಕಿ ಪಾರ್ವತಿ ಎಲ್ಲ ತಯಾರು ಮಾಡಿಳತ್ತ, ಜೋಡ್ನ ಮಾಡೋದ ಮರ್ತಿಳತ್ರಿ.
ಹಾ ಹಾ. ಹ್ಞೂ, ಜೋಡ್ನಾನ ಮಾಡ್ತಿರತ್ತ.
ಎದರ್ಲೇರೆ ಬಡಿಲಿ ಮೂರು ಮಂದಿನತ್ತನ್ನ.
ಯಾಕ?
ಜೋಡ್ನ ಮಾಡೋದು ಮರ್ತಿಳು ಅಂತ ನನಗೆ ಹೇಳ್ತಿ ಹುಚ್ಚ ಪ್ಯಾಲಿ.
ಹಾ ಹಾ.
ಜೋಡ್ನ ಇಲ್ಲದಂಗ ಎರಡು ಮಕ್ಕಳು ಹೆಂಗಾದು, ಇಬ್ರು ಹೆಂಡ್ರ ಹೆಂಗ ನಿತ್ರ?
ಹಾ, ಹ್ಯಾಂಡ್ರಿ ಹಂಗ ಅವ್ರ ಇಬ್ರು ಮಂದಿ.
ರಿದ್ದಿ ಸಿದ್ಧಿ ಇಬ್ರು ಹ್ಯಾಂಡ್ ಅದಾರು, ಶುಭ ಲಾಭ ಇಬ್ರು ಮಕ್ಳು ಅದಾರ ಅವಂಗ.
ಹ್ಞೂ, ಹೆಂಗ ಹುಟ್ರ ಅವ್ರ?
ನೀವು ಹೇಳ್ತಾನ ನೋಡ್ರಿ, ಇವ ಜೋಡ್ನ ಇಲ್ಲ ಅವಂಗ ಇವ್ ಹೇಳ್ತಾನ.
ಹ್ಞೂ.
ಜೋಡ್ನ ಇಲ್ಲ ಅವಂಗ ಮಕ್ಳು ಹೆಂಗದು ನನ್ನ ತಂಗಳ ತುಕಡಿ.
ಹ್ಞೂ.
ಅಗಳೇ ಅಂದಾರು, ನೀವು ಒಟ್ಟು ನೆನಪಿಡಿನಿ. ಹಾ, ಅದಕ್ಕೆ ತಮ್ಮ ಪಕ್ಕಾ ವಿಷಯ ಬಿಡುಗಡೆ ಮಾಡು.
ಹಾ ಹಾ.
ಮತ್ತ ನನಗೊಂದು ಮಾತು ಕೇಳ್ಯಾರಿ.
ಏನ್ ಕೇಳ್ಯಾರಿ?
ಈಕಿ ಹೆಂಗ ಕೂತಾಳ ನೋಡ್ರಿ, ಕುಬ್ಸ ಮಾಡ್ಕೊಳ್ಳೋರಂಗ ಆತು.
ಹ್ಞೂ, ಇವ್ ಬಂದ ನೋಡು ಕುಬಸ ಮಾಡ್ಕೊಳಂಗ.
ಇರ್ಲಿ ಬಿಡ್ರಿ, ಅವನ್ ಮಾತು ಇರ್ಲಿ, ಖರೆ ಐತಿ ಇರುವತ್ಯಾಕ.
ಹ್ಞೂ, ಹೆಂಗ?
ಈಕಿ ಹೆಂಗ್ ಕೂತಾಳ ನೋಡ್ರಿ, ಕುಬ್ಸ ಮಾಡ್ಕೊಳ್ಳೋರಂಗ ಅಂದ. ದೈವದವ್ರ ಎಲ್ಲ ತಿಳ್ಕೊಂಡ್ರಿ, ಹೇಳ್ಯಾರ ನಾವ್ ಎಲ್ಲಾರ ಮುಂದನ.
ಹಾ.
ಎಲ್ಲಾರ ದೈವದೊಳಗ ಅಂದಾನು.
ಹಾ ಅಂದಾನ್ರಲ್ಲ.
ಈಕಿ ಹೆಂಗ್ ಕೂತಾಳ ನೋಡ್ರಿ, ಕುಬ್ಸ ಮಾಡ್ಕೊಳಂಗ ಅಂತ ಹೇಳ್ತಾನವ.
ಹ್ಞೂ, ಏನು?
ತಮ್ಮ, ನನಗೊಂದು ಕುಬ್ಸ ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತೇನಿ.
ಹಾ ಹಾ.
ಹಾ.
ಹಾ ಹಾ.
ಕುಬ್ಸ ನನಗೊಂದು ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತೇನೆ.
ಹೌದೌದ್ರಿ.
ಮಗಲಾಗ ಇವನು ಬಂದು ಕುರ್ಚಿ ಹಾಕೊಂಡು ಕೂತಿರ್ತಾನ. ಮತ್ತ ಇವನ್ ಯಾವ ಬಸರು ಮಾಡಿರ್ತಾನ, ನೀವ್ಯಾಕೆ ಬಂದು ಕುಂಡಿರ್ತಾನ ಅಲ್ಲಿ?
ಹ್ಞೂ, ಇವ್ ಯಾಕೆ ಕೂತಿರ್ತಾನ ಅಲ್ಲಿ ಮಗ್ಲಾಗ?
ಮತ್ ನನಗ್ ಕುಬಸ ಮಾಡ್ಕೊಳಂಗ ನಾ ಗರ್ಭವತಿ ಆಗಿರ್ತನು.
ಹಾ ಹಾ.
ನಾ ಕುಬಸ ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತನ.
ಹಾ ಹಾ.
ಬಂಗಾರ ಆಸೆಕ್ರಿ, ಮಗಲಾಗ ಬಂದು ಕೂತ್ರ ಕುಬಿಸಿನಾಗ ಒಂತೊಲಿ ಬಂಗಾರ ಹಾಕ್ತಾರ ತಾವು, ಅದು ಆಸೆ ಅದು.
ಹ್ಞೂ, ಆಸೆ.
ನಾ ಇದ್ರ ಬಾಯಿ ಬಂಗಾರ ಕಾಣೋದತ್ತಿದ್ರ ಬಂಗಾರ ಸಹಿತ ಆಗಂಗಿಲ್ಲ ಇದು ಹೆಣಕ್ಕ.
ಏನೂ ಆಗುದಿಲ್ಲ.
ನಾ ಬೇಕ ಮಗಲಾಗ ನಾ ಇದ್ರ ನಾ ಬಂಗಾರ ಕುಬಿಸಿನಾಗ ಇರಕ, ಇದಕ್ಕೆ ಬಂಗಾರ ಹಾಕ್ತಾರ್ರಿ.
ಇವಕ್ಕೆಲ್ಲಿ ಹಾಕ್ತಾರ ಬಂಗಾರ?
ಬಂಗಾರ ಹಾಕೊಳ್ಳೋ ಮಾರಿ ನೋಡು, ತುಪ್ಪಳ ಕೊಟ್ಟು ಬಾ ತುಪ್ಪ ಅದ್ಯಾವ ಥರ ತುಪ್ಪಳ ಕಿತ್ತಿ ಬಾಯ ಕೊಟ್ಟು ಬಿಡ್ರಿ ಇವನ.
ಬಿಡ್ರಿ ಅವನು, ಬಿಡ್ಬ್ಯಾಡ್ರಿ ಅವನು.
ತಮ್ಮ ಏನ್ ಹೇಳ್ತೈತೋ ಏನ್ ಕೇಳ್ತೈತೋ ಎಲ್ಲಾ ನನ್ನಿಂದ ಆಗೈತಿ, ನಾ ಬಹಳ ದೊಡ್ಡವ.
ಏ ಮಾತು ಹೇಳ್ರ ಹೆಂಗತ್ತ?
ಹಾ ಹಾ ಹಾ.
ಗರ್ಸಿನ್ಯಾಗ ಊಟ ಹೊಡೆದಂಗ ಆಗಿರ್ಬೇಕತ್ತ.
ಓಹೋ, ಮಾತ್ ಹೇಳ್ರ ಗರಿಸಿನಾಗ ಊಟ ಹೊಡೆದಂಗಾಗಿರ್ಬೇಕತ್ತನ.
ಹ್ಞೂ.
ಏ ತಮ್ಮ, ಕಲ್ಲು ಹೆಣ್ಣ, ಮುಳ್ಳು ಮುಳ್ಳು ಹೆಣ್ಣ, ಗಿಡ ಹೆಣ್ಣ, ಗಂಟು ಹೆಣ್ಣ, ಎಲ್ಲ ಹೆಣ್ಣದ.
ಹಾ. ಎಲ್ಲ ಹೆಣ್ಣೈತಿ.
ಭೂಮಿ ತಾಯಿ ಅಂದ್ರೆ ಈ ಭೂಮಿ ಸಹಿತ ಮೊದಲು ಮಾಡಿ ಹೆಣ್ಣದ.
ಹೆಣ್ಣದ.
ನೀವೊಂದು ಮಾತು ಹೇಳಿದಿ.
ಹೆಂಗ?
ಗರಿಸಿನಾಗ ಊಟ ಹೊಡೆದಂಗಾಗಿರ್ಬೇಕು ಮಾತು ಹೇಳ್ರ ಅಂತ ಹೇಳಿ.
ಹಾ ಹಾ.
ಹುಚ್ಚ ಪ್ಯಾಲಿಯ ಗರಸು ಸೈತಿ ಭೂಮ್ಯಾಗ ಐತಿ, ಅದ ಉತ್ಪನ್ನ ಆದದನ ಭೂಮಿ ಒಳಗ ಉತ್ಪನ್ನ ಆಗೈತಿ.
ಗರ್ಸ.
ಮತ್ತ ನಮ್ಮ ಭೂಮಿಯಾಗ ಊಟ ಹೊಡಿದೇನ ಕೊಳೆಮಿದ್ದ ತಲೆ ಮೂರು ಮಂದಿ ಹಚ್ಕೋರ್ಲೆ.
ಹಾ.
ನಾಟತತೆ ನೋಡ್ತಾನ ಗೂಟ.
ಹಂಗಿಲ್ರಿ.
ಅಲ್ಲ, ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ.
ಹ್ಞೂ, ಹಂಗಿಲ್ಲ ಅದ.
ಹಾ.
ಗರ್ಸನ ಇರ್ಲಿಲ್ಲ ಅಂದ್ರೆ ಎಲ್ಲಿ ಹೊಡಿತಾರ ಇವ್ರು ಗೂಟ? ತನಗ್ ಸಂಶಯ ಐತೈತಿ.
ಆ ಮೂರು ಮಂದಿ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತಾರ. ಭ್ರಮೆ ಆಗ್ಯದ ಅದಕ್ಕೊಂದು ಹುಚ್ಚ ಪೇಲಿಗೆ ಭ್ರಮೆ ಆಗ್ಯದ, ಸುಳ್ಳ ಒದರ್ತೈತ್ರಿ.
ಹಾ ಹಾ.
ಹ್ಞೂ ತಮ್ಮ, ಮಾತು ಇದು ಅಲ್ಲ, ಇನ್ನ ಏನ್ ಹೇಳ್ಯಾರ ನೋಡು.
ಏನ್ ಹೇಳ್ಯಾರು?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ, ನಾ ಬಹಳ ದೊಡ್ಡವ ಅಂತ ಹೇಳ್ಕೊತ ಬಂದದಿತ್ತಮ್ಮ.
ಹಾ ಹಾ.
ಪರಮಾತ್ಮ ದೊಡ್ಡವ.
ಹಾ ಹಾ.
ನಿನ್ನ ಪರಮಾತ್ಮ ಜೋರ್ಕರ್ ದೊಡ್ಡವ ಇದ್ದಂದ್ರ ಸುರೇಶ, ನೆತ್ಯಾಗ ಜಾಗ ಕುಡ್ದೇನೋ ಕೊಳೆ ಬಿದ್ದಿತ್ತು ಗಂಗವ್ಗ ಪಾದ ತೆಳಗಿಡಬೇಕಾಗಿತ್ತಲ್ಲ ಆಕಿನ.
ಹಾ ಹಾ. ಹೌದ್ ಹೌದ.
ಇವತ್ತು ಹೆಣ್ಣ ದೇವ್ರ ಕಮ್ಮಿ, ಗಂಡ ದೇವ್ರ ದೊಡ್ಡದ ಹೇಳಕ್ ಬಂದಿ.
ಹಾ, ಹೇಳತಾನು.
ಆಕಿಗೆ ಯಾಕೆ ನೆತ್ಯಾಗ ಜಾಗ ಕೊಟ್ಟದಿ?
ಹಾ, ಯಾಕೆ ಕೊಟ್ಟದಿ?
ಕೊಡಬೇಕಾಗೈತಿ. ಹೇಳ್ತಾನೆ ಯಾರಿಗೆ ವಿಸ ಕುಡ್ದು ಕೂತಿದ್ದ ಹೊಂಟಿದ್ದ ನಾಲ್ಕು ಮಂದಿ ಹೆಗಲ ಮ್ಯಾಗ.
ಓ.
ಬಂದು ಯಾವಾಗ ನೆತ್ಯಾಗ ಕಾಲು ಕೊಟ್ಟು ಕೂತ ನೋಡು, ಸಂಧಾನ ಸಂದೆಲ್ಲ ತಾಂಡಗಾಗ್ಯದ ನಿನಗಲ್ಲ.
ಯಾರಿಗೆ?
ನಿನ್ನ ತೆಗೆದು ಬಿಟ್ಟ ನಿಮ್ಮ ಅಪ್ಪಗ.
ಇವ್ರ ಅಪ್ಪಗ.
ಏ ತಮ್ಮ, ಹತ್ತು ತಲೆ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ ಅವಾಗ ಮಾಯ ಬೇನು ಬಿಟ್ಟಿಲ್ಲ.
ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ತಿಳಿ ತಪ್ಪಾಗೈತಿದ್ದ ವಿಶ್ವಾಮಿತ್ರ.
ಅವಾಗ ಏನಾತು?
ವಿಶ್ವಾಮಿತ್ರ ಅಂತ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದಿ ಬಿತ್ತು ನೋಡಿ ಕಿವಿಯಾಗ.
ಏನಾತ ಅವಾಗ?
ಗಲ್ಲ ಗಲ್ಲ ಗಲ್ಲನು ಅಂತ ಗೆಜ್ಜೆ ನಾದ ಬಿತ್ತು ಯಾವ ಕಂಬೋಗಿ ವಿಶ್ವಾಮಿತ್ರನ ಕಿವಿಯಾಗ.
ಹಾ ಹಾ, ಏನಾತ್ರಿ?
ಉಟ್ಟುಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದ ತಮ್ಮ ನಿಂದಾಲ ನಿಮ್ಮ ಮುತ್ಯ ಅಂದ.
ಹಾ ಹಾ, ನೀ ಎಲ್ಲಿ ಹೋಗ್ತಿ ಹೋಗಿ, ನಿನಗ ಮಾಯಾ ಬೇನು ಬಿಟ್ಟಿಲ್ಲ.
ಹುಟ್ಟುದಿದೆ ಭೂಮಿ ಮ್ಯಾಲ, ಸಾಯುವುದಿದೆ ಭೂಮಿ ಮ್ಯಾಲ, ಸತ್ತ ಮ್ಯಾಲ ಹೋದ ನಿನ್ನ ಒತ್ತುದಿದ ಭೂಮಿಯಾಗನ.
ಇದ ಭೂಮಿಯಾಗ.
ಸತ್ರು ಬೇಕ, ಕೂತ್ರು ಬೇಕ, ನಿತ್ರ ಬೇಕ, ಎದ್ರ ಬೇಕ, ಬಿದ್ರ ಬೇಕ, ಯಾರು ಮಾಡ್ರು ನಾ ಬೇಕ.
ಮನ್ಯಾಗಾದ್ರೂ ನಿನಗೆ ಬೇಕ.
ಮನ್ಯಾಗಾದ್ರೂ ನಾವ್ ಬೇಕ. ನಾವ್ ಇದ್ರ ನಾ ಇಸ್ತ್ರಿ ಆಗ್ತಾವ, ಅರಿವಿರ್ಲಿಕ್ಕೆ ಆಗಂಗಿಲ್ಲ ಅವು.
ಇವರು ಅರಿವೇ.
ಇವನು ತಿಪ್ಪ್ಯಾಗ ಬಿದ್ದ ನಾಯಾಗಿ ಬರ್ತಾನ ಇವ್ ನಾ ಮನ್ಯಾಗ ಇರ್ಲಿಕ್ಕಂದ್ರ.
ಹಾ ಹಾ. ಇಟ್ಟು ಬಿಳಿಚಾಯ ಆಗಿ ಬರ್ಬೇಕಾದ್ರೆ ಎಲ್ಲ ತಾಯಿದ ಇದು.
ಹಾ ತಮ್ಮ, ಅದಕ್ಕ ತಾಯಿ ಅಂದ್ರ ಹೆಂಗ, ತಂದೆ ಅಂದ್ರ ಹೆಂಗ?
ಹಾ ಹಾ. ಹೆಂಗ?
ತಾಯಿಗೆ ತಂದಿ ಯಾವಾರ ಬಾಳ ಫರಕ್ ಬೀಳ್ತದೋ ಯಪ್ಪ.
ಹೆಂಗ ಬೀಳ್ತದ?
ಇವ ತಂದಿ ಏನ ಮಾಡಿದ್ದ, ಒಳೆ ಅಗದಿ ಕಮ್ಮಂತ ಅರಿವಿ ಹಾಕೊಂಡು ಊರಾಗಿಂದ ಹಾದ ನಡಬಾರಕ್ ಮನೆಗೆ ಬರ್ತಿದ್ದ.
ಹಾ ಹಾ, ಏನಾತ ಅವಾಗ?
ಅಂಗಳಾಗ ಇವಂಗ ಹುಟ್ಟಿದ ಕೂಸ
ಏನ್ ಮಾಡಿತ್ತ ಕೂಸ?
ಅಂಗಳಾಗ ಆಡುವಂತ ಟೈಮ್ದೊಳಗ ಹೇಸ್ಕಿ ಮಾಡ್ಕೊಂಡು ಅದ ಹೇಸ್ಕಿ ಕೈಲಿ ಕಿವುಚ್ಕೊಂಡು ಮೈಗೆಲ್ಲ ಒರೆಸ್ಕೊಂಡು ಬಾಯಾಗ ಹಾಕೊಂಡಿತ್ತ, ಮೈಗೆ ಒರೆಸ್ಕೊಂಡಿತ್ತ.
ಹಾ ಹಾ.
ಒಟ್ಟು ಮುಟ್ಲಾಕ ಜಾಗಿದಿಲ್ಲ, ರಾಜ್ಯನ್ಯಾಗ ಬಿದ್ದು ಒದ್ದಾಡಿತ್ತು.
ಹೌದೌದ್ರಿ, ಏನಾತ ಅವಾಗ?
ಒದ್ದಾಡಿ ಒದ್ದಾಡಿ ಮೈಯೆಲ್ಲ ರಜಾ ಮಾಡ್ಕೊಂಡಿತ್ತು.
ಹಾ ಹಾ.
ಆ ಅಪ್ಪ ಬರುದು ನೋಡಿ ಈ ಗಂಡ ಕೂಸ ಇಟ್ಟು ಹಂಬಲಿಸ್ತಪ್ಪ.
ಏನ್ ಮಾಡ್ತದ ಕೂಸ?
ನಮ್ಮ ಅಪ್ಪ ಬಂದ, ಅಪ್ಪ ಬಂದ ಅಂತೇಳಿ ಮೈ ಎಲ್ಲ ಹೇಸಿಗೆ ಮಾಡ್ಕೊಂಡಿತ್ತು ಕರೆ ಅಪ್ಪನ ಮುಟ್ಲಾಕ ಹೋತಿದ ಕೂಸ.
ಹಾ, ಹೋತ ಅವಾಗ ಏನತ್ತ ನೀವು ಅಪ್ಪ?
ಇವ ಅಪ್ಪ ಅಂದ, ಏಕೆ ನೋಡು ಎಟ್ಟು ಹೊಲಸಾಗ್ಯದಿ ಮಗನ.
ಏನತ್ತಾನು? ಯಾಕ?
ಮುಟ್ಲಾಕ ಮೈ ಮೇಲೆ ಜಾಗ ಇಲ್ಲ, ರಾಜ ಮಾಡ್ಕೊಂಡು ಎಲ್ಲ ಹೊಲಸು ಹೇಸಿಗೆ ಮಾಡ್ಕೊಂಡು ಮುಟ್ಟಬೇಡ ಸರಿ, ನಾನು ಬಿಳಿ ಅರಿವಿ ಎಲ್ಲ ಘಾನಿ ಆಗ್ತಾವಂದ.
ಹಾ ಹಾ. ಗಾಣಿ ಆಗ್ತಾವು.
ಅದ ಕೂಸಿಗೆ ತಿಳಿದ ಬತ್ತು ಯಾವ ನನ್ನ ತಾಯಿ ಒಳಗ ಅಗಲ ಬಳಗ ಅಗಲ ಮ್ಯಾಗ ಊಟ ಮಾಡ್ಲತ್ತಿದ್ಳು.
ಹಾ ಹಾ. ತಾಯಿ ಏನ್ ಮಾಡ್ತಾರು?
ತಾಯಿಗೆ ಗೊತ್ತಾತ ಮಗ ಎಲ್ಲ ಹೊಲಸು ಮಾಡ್ಕೊಂಡು ರಾಜ ಮಾಡ್ಕೊಂಡ ಮೈ ಎಲ್ಲ ಹೇಸಿಗೆ ಮಾಡ್ಕೊಂಡತೆ ಹೇಳಿ.
ಹಾ ಹಾ, ಅವಾಗ
ತಾವು ಉಣ್ಣುವಂತ ಅಗಲ ದಂಡಿಗೆ ಸರಿಸಿ ಆ ಕೂಸಿನ ಮಲಮೂತ್ರ ತೊಳೆದ ಕಮ್ಮನ ಅರಿವಿ ಹಾಕಿ ಪೌಡರ್ ಗಂಧ ಹಚ್ಚಿ ಯಾವಾಗ ಶೃಂಗಾರ ಮಾಡಿ ಹೊರಗೆ ಬಿಟ್ಟರಲ್ಲ, ಅವಾಗ ಏನ್ ಅನ್ಬೇಕ್ರಿ ನೀವು ಅಪ್ಪ?
ಏನ್ ಮಾಡ್ತಾರ? ಹಾ ಹಾ. ಅವಾಗ ಏನತ್ತ ನೀವು ಅಪ್ಪ?
ಬಾರೋ ನನ್ನ ರಾಜ,
ಬಾರೋ ನನ್ನ ರಾಜ.
ಆಗಾಡೆಯಲ್ಲಿ ಹೋಗಿದ್ಯೋ ನನ್ನ ರಾಜ.
ಶಂಕ ಹೊಯ್ಲಕ್ ಹೋಗಿದ್ದ ಅವಾಗ ರಾಜ.
ಕೂತಾನ ನೋಡು ಮನ್ಯಾಗ ಮುತ್ಯ ಸತ್ತಂಗ. ತಲಿ ಮ್ಯಾಗ ಒಂದ್ ಹಾಕೊಂಡ ಮುಸುಕ್ ಹಾಕೊಂಡು ಬತ್ರಿ ಮುಸುಕ್ ಹಾಕೊಳ್ಳೋ ಸನಿ.
ಹಾ ಹಾ.
ಹಂಗ ನಿನಗ ನನ್ನ ನೋಡು, ತಾಯಿ ಋಣ ಹರಿಹರ ಬ್ರಹ್ಮರ ಕೈಲಿ ತೀರಿಸ್ಲಕ್ಕಾಗಿಲ್ಲ.
ಹಾ, ಹೌದೌದ್ರಿ.
33 ಕೋಟಿ ದೇವಾನ ದೇವತೆಯರ ಕೈಲಿ ನನ್ನ ಋಣ ತೀರಿಸೋದಾಗಿಲ್ಲ. ನೀ ಯಾವ ಗಿಡದ ತಪ್ಪಲು ಕೋತಿ?
ಹಾ ಹಾ.
ನಿನ್ನ ಹುಟ್ಟಿಂದ ಕಣ್ಣು ತೆರೆದಿ, ನಿನಗೆ ಹೆಂಗ ನನ್ನ ಋಣ ತೀರಿಸೋದಾಗ್ತದೋ?
ಹೆಂಗ ಆಗ್ತದ?
ಅದಕ್ಕೆ ತಮ್ಮ ಶಾನೆ ಭಾಳದನು.
ಯಾದಾರಲ್ಲ ಶಾನ್ಯ.
ನಿದ್ದೆ ಹತ್ತು ತಕರಿ.
ನಿದ್ದೆ ತಂಟೆ.
ಮುಂದ ಶಿವಾಯ ನಮಃ.
ಶಿವಾಯ ನಮ.
ಅದಕ್ಕೆ ಸಣ್ಣದ ಒಂದು ಚಾಲ್ ಒಂದು ಕೊಟ್ಟು ಬಿಡ್ರಿ, ಅವ್ರಗತ್ಲೆ ಬಾಳ ತಕ್ಕ ನಿಂತು ಬ್ಯಾಸರ ಆಗೋದು ಬೇಡ ನಾವು.
ಏ ಕುಡ್ರಲೆ.
ಅದ್ರೊಳಗೆ ಡಪ್ಪ ಒಂದಿಲ್ಲ. ನೀ ಕೇಳಿದ ಪ್ರಶ್ನೆಕ ಸರಿಯಾದ ಉತ್ತರ
ಉತ್ತಾರ ಉತ್ತಾರ ಹೇಳ ಉತ್ತಾರ.
ಹುಡುಗ ನಮ್ಮ ಕೈಯಂದ ಆಗ ನೀನು ಎನ್ನ ಪಾರ. ಸುಪ ಅಪ್ಪ ಅಂದ ತಮ್ಮ ಬೀಳಬ್ಯಾಡು ಹೇರ್ಪೇರ. ಸುಳ್ಳ ಮಾತಾಡಿದರ ನಿನಗ ಮಣ್ಣ ಕೊಡ್ತಾರ. ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ಹೇಳ್ತೇನು. ಏ ಲಕ್ಷ ಕೊಟ್ಟ ಕೇಳು ತಮ್ಮ ನೀನು ಎನ ಮ್ಯಾಗ. ತಮ್ಮ ಸೀರಿ ಉಟ್ಟರ ಸುದ್ದಿ ಐತಿ ಕೇಳು ಎದರಾಗ. ಅವ್ರನ್ನ ದೊಡ್ಡವ್ರನ್ನ ಮಾಡೋ ತೋರ್ಸೋ ತಮ್ಮ ನಿತ್ತ ಮಂದ್ಯಾಗ. ಏ ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ಹೇಳಿದೇನು. ಏ ಅಪ್ಪ ಅಂದ್ರ ಗಪ್ಪ ಮಾಡಿ ನಿತ್ತ ಮಂದ್ಯ ಪಕ್ಕ ಲೈನ್ ಸೀರಿ ಬಾರೋ ತಮ್ಮ ನೀನು ಇನ್ ಮ್ಯಾಗ. ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯೇ ಶಂಕರಿ ಜೈ ಶಂಕರಿ ಜಗವೇ ತಾಯೇ ಶಂಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯೇ ಶಂಕರಿ ಜೈ ಶಂಕರಿ ಜಗವೇ ತಾಯೇ ಶಂಕರಿ.
ಕೊರವಿ ಬಂದೆ ಗೋಪಾಲ ಬುಟ್ಟಿ ತಲೆ ಮ್ಯಾಲ ನಿನ್ನ ತಲೆ ಮ್ಯಾಲ.
ದರಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ ಜಗವೆಲ್ಲ.
ಜಗವೆಲ್ಲ.
ಹರಿಹರ ಬ್ರಹ್ಮರು ಯಾರು ಅವಾಗ ಹುಟ್ಟಿ ಒಟ್ಟ ಹುಟ್ಟಿದಿಲ್ಲ. ಸೂರ್ಯ ಚಂದ್ರ ನವಲಾಕ ಚುಕ್ಕಿಗಳ ಗೊರತೇಲ.
ಗುರುತೆಯಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವನ ನೀಗುವುದಿಲ್ಲೋ ಸಾಬರಿ. ಜೈ ಭವಾನಿ.
ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯೇ ಶಂಕರಿ, ಜೈ ಶಂಕರಿ, ಜಗವೇ ತಾಯೇ ಶಂಕರಿ.
ಜೈ ಭವಾನಿ, ಜೈ ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯಿ ಚಾಕರಿ. ಜೈ ಶಂಕರಿ, ಜಗವೇ ತಾಯಿ ಚಾಕರಿ.
ಜೈ ಭವಾನಿ, ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯೇ ಶಂಕರಿ, ಜೈ ಶಂಕರಿ, ಜಗವೇ ತಾಯೇ ಶಂಕರಿ.
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯೇಲ, ಒಟ್ಟ ಗತಿಯೇಲ. ಸಗುಣ ಕೂಡದೆ ವೇದ ಪುರಾಣಗಳ ಮತೇಲ.
ಮತೆಯಲ್ಲ.
ಗುಣಕ ಗುಣಾಕಾರ ಗುಣಸಲಾರದೆ ಗತಿಯೇ, ಒಟ್ಟ ಗತಿಯೇ. ಗುಣಗಳ ಗಣನೆ ಮಾಡಿ ಎಳೆಯದೆ ಮತೇಲ.
ಮತೆಯಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವನ
ಜೈ ಭವಾನಿ, ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯೇ ಶಂಕರಿ, ಜೈ ಶಂಕರಿ, ಜಗವೇ ತಾಯೇ ಶಂಕರಿ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವನ ನೀಗುವುದಿಲ್ಲ ಏ.
ಏ ಜೈ ಭವಾನಿ, ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯೇ ಶಂಕರಿ, ಜೈ ಶಂಕರಿ, ಜಗವೇ ತಾಯೇ ಶಂಕರಿ.
ಮಾತೆಯ ಪಾದದ ಕೆಳಗೆ ಜನ್ನತ ಸುಳ್ಳಲ್ಲ.
ಸೋಳಾಲ.
ಸಾಕ್ಷಾತ್ ಕುರಾಣ ವಾಕ್ಯ ಜೈಘೋಷ ಇದ ಮೂಲ.
ಮೋಲ.
ಅರಿತ ಮುಸ್ಲಿಮರು ಬಲಕ ಚಾರ್ಜ ಕೊಟ್ಟಾರಲ್ಲ.
ಕೊಟ್ಟಾರಲ್ಲ.
ಮರೆತು ಗಡೆ ಅಂದರ ಮುರವೇವು ನಿನ ಹಾಲ.
ನಿಮ್ಮ ಹಾಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸೇದ ನೀವು.
ಜಯ ಭವಾನಿ, ಜಯ ಭವಾನಿ, ಜಯ ಶಂಕರಿ, ಜಯ ಶಂಕರಿ, ಜಯ ಶಂಕರಿ, ಜಗವೇ ತಾಯೇ ಶಂಕರಿ, ಜಯ ಶಂಕರಿ, ಜಗವೇ ತಾಯೇ ಶಂಕರಿ.
ಜೈ ಭವಾನಿ, ಜೈ ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯಿ ಚಾಕರಿ, ಜೈ ಶಂಕರಿ, ಜಗವೇ ತಾಯಿ ಚಾಕರಿ.
ಏ ಜಯ ಭವಾನಿ, ಜಯ ಭವಾನಿ, ಜಯ ಶಂಕರಿ, ಜಯ ಶಂಕರಿ, ಜಯ ಶಂಕರಿ, ಜಗವೇ ತಾಯೇ ಶಂಕರಿ, ಜಯ ಶಂಕರಿ, ಜಗವೇ ತಾಯೇ ಶಂಕರಿ.
ಅಂದೇವಾಡಿ ಹೆಸರಾಯ್ತು ಭೀಮಾ ದಡಿ ಮ್ಯಾಲ.
ದಡಿ ಮ್ಯಾಲ.
ನಂದಿ ವಾಹನಗ ನಿಜ ರೂಪ ತೋರ ಶ್ರೀ ಸುಶೀಲ.
ಶ್ರೀ ಸುಶೀಲ.
ಕಂದ ರಾಜು ಕಾಶಿಮಗ ಕುಡಿಸ್ಯಾಳೋ ಎದಿ ಹಾಲ, ತನ್ನ ಎದಿ ಹಾಲ. ಬಂದು ಸಭಾದಾಗ ಸಾರಿದ ನುಡಿ ಸಾಧಾರಣ ಅಲ್ಲ. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸೇದ
ಜಯ ಭವಾನಿ, ಜಯ ಭವಾನಿ, ಜಯ ಶಂಕರಿ, ಜಯ ಶಂಕರಿ, ಜಯ ಶಂಕರಿ, ಜಗವೇ ತಾಯೇ ಶಂಕರಿ, ಜಯ ಶಂಕರಿ, ಜಗವೇ ತಾಯೇ ಶಂಕರಿ.
ಏ ಜೈ ಭವಾನಿ, ಜೈ ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯಿ ಚಾಕರಿ. ಜೈ ಶಂಕರಿ, ಜಗವೇ ತಾಯಿ. ಏ ಜೈ ಭವಾನಿ, ಜೈ ಭವಾನಿ, ಜೈ ಶಂಕರಿ, ಜೈ ಶಂಕರಿ, ಜೈ ಶಂಕರಿ, ಜಗವೇ ತಾಯಿ. ಜೈ ಶಂಕರಿ, ಜಗವೇ ತಾಯಿ ಚಾಕರಿ.